ಭಾರತಿ, ಚೆನ್ನಾಗಿದ್ದೀಯಾ ಭಾರತಿ?
ಹಾ, ನಾನ್ ಚೆನ್ನಾಗಿದ್ದೀನಿ. ನೀವು ಯಾರು? ಯಾರು ನೀವು?
ನಾನ್ ಭಾರತಿ, ನಿನ್ನ ಪ್ರೀತಿಯ ಗಂಡ ಮಂಜು. ನೀನ್ ಚೆನ್ನಾಗಿದ್ದೀಯಾ ಭಾರತಿ? ಹಾ, ನೀನ್ ಚೆನ್ನಾಗಿದ್ದೀಯ ಅಂತ ನನಗೆ ಗೊತ್ತು ಭಾರತಿ. ಆದ್ರೆ ಯುದ್ಧದಲ್ಲಿ ನಾನು ಸತ್ತೋದೆ ಅಂತ ಎಲ್ಲರೂ ನಂಬಿಬಿಟ್ಟಿದ್ದಾರೆ ಭಾರತಿ, ಎಲ್ಲರೂ ನಂಬಿಬಿಟ್ಟಿದ್ದಾರೆ.
ಮಂಜು.
ಹೌದು ಭಾರತಿ.
ಮಂಜು.
ಯುದ್ಧ ಮಾಡ್ತಿರ್ಬೇಕಾದ್ರೆ ವೈರಿ ಪಡೆಗಳು ನಮ್ಮ ಮೇಲೆ ಎಸೆದ ಬಾಂಬ್ ಬ್ಲಾಸ್ಟ್ ಆಗಿ ನನ್ನ ತಲೆಗೆ ಬಲವಾದ ಏಟು ಬಿತ್ತು. ಸಾವಿರಾರು ಜನ ಸೈನಿಕರ ಮಧ್ಯೆ ಬಿದ್ದುಕೊಂಡಿದ್ದ ನನ್ನನ್ನ ಇವನು ಒಬ್ಬ ಸತ್ತು ಹೋಗಿದ್ದಾನೆ ಅಂತ ಸತ್ತವರ ಲೆಕ್ಕ ಕೊಟ್ಬಿಟ್ರು ಸರ್ಕಾರಕ್ಕೆ. ಆದ್ರೆ ನನಗೆ ಸ್ವಲ್ಪ ಪ್ರಜ್ಞೆ ಬಂದಾಗ ನಾನೊಂದು ಆಳವಾದ ಕಣಿವೆಯಲ್ಲಿ ಬಿದ್ದುಕೊಂಡಿದ್ದೆ. ಯಾರೋ ಕುರಿ ಕಾಯೋ ಪುಣ್ಯಾತ್ಮರು ಬಂದು ನನ್ನ ಎತ್ಕೊಂಡು ತಮ್ಮ ಗುಡಿಸಲಿಗೆ ಹೋಗಿ ನನಗೆ ನಾಟಿ ಔಷಧದಿಂದ ಉಪಚಾರ ಮಾಡಿ ವರ್ಷಾನುಗಟ್ಟಲೆ ಜೋಪಾನ ಮಾಡಿದರು. ನನಗೆ ಪ್ರಜ್ಞೆ ಬಂದಾಗ ಆ ಕ್ಷಣ ನಿನ್ನನ್ನು ನೋಡಬೇಕು, ನಿನ್ನೊಡನೆ ಮಾತಾಡಬೇಕು ಅನ್ನೋ ಹಂಬಲದಿಂದ ಓಡೋಡಿ ಬಂದೆ ಭಾರತಿ, ಓಡೋಡಿ ಬಂದೆ ಭಾರತಿ. ಈ ಸಮಾಜ, ಈ ಸರ್ಕಾರ, ಈ ಸುದ್ದಿ ಮಾಧ್ಯಮಗಳೆಲ್ಲ ನಾನು ಸತ್ತೋಗಿದ್ದೇನೆ ಅಂತ ಸುದ್ದಿ ಬಿತ್ತರ ಮಾಡ್ತಾನೇ ಇದ್ದಾವೆ ಭಾರತಿ. ಆದ್ರೆ ನಾನು ಸತ್ತಿಲ್ಲ ಅಂತ ನೀನು ನಂಬಿದ್ಯಲ್ಲ ಭಾರತಿ. ಹೌದು, ನೀನು ನಾನ್ ಜೀವದಿಂದ ಇದ್ದೇನೆ ಅಂತ ನಂಬಿದೀಯ. ನೀನ್ ನಂಬಿದ್ರಿಂದಲೇ ನಿನ್ನ ಕತ್ತಲ್ಲಿ ಆ ಮಾಂಗಲ್ಯ ಕಾಣ್ತಾ ಇದೆ ಭಾರತಿ. ನಾನು ನಿನ್ನ ಕೊರಳಿಗೆ ತಟ್ಟಿದ ಕಾಳಿ, ನಿನ್ನ ಕೊರಳಿಗೆ ತಟ್ಟಿದ ಕಾಳಿ ಇನ್ನೂ ಫಳಫಳ ಅಂತ ಹೊಳಿತಾ ಇದೆ ಅಲ್ಲೇ ಭಾರತಿ. ಸಾರ್ಥಕವಾಯ್ತು ಭಾರತಿ, ನನ್ನ ಬದುಕು ಸಾರ್ಥಕವಾಯ್ತು. ನನಗಾಗಿ ನಾನು ಬಂದೆ ಬರ್ತೀನಿ ಅಂತ ಜಾತಕ ಪಕ್ಷಿ ಅಂತೆ ನನಗಾಗಿ ನೀನು ಕಾಯ್ತಾ ಇದೆಯಲ್ಲ ಭಾರತಿ. ನಿನ್ನಂತವಳನ್ನ ನಾನ್ ಸತಿಯಾಗಿ ಪಡ್ಕೋಬೇಕು ಅಂದ್ರೆ ಏಳೇಳು ಜನ್ಮ, ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕು ಭಾರತಿ.
ಮಾತಾಡು ಭಾರತಿ, ಮಾತಾಡೆ. ಯಾಕೆ ಮೌನವಾಗಿ ನಿಂತಿದ್ಯಾ? ನನ್ನ ಮೇಲೆ ಕೋಪನಾ? ವರ್ಷ ಕಳೆದ್ರು ಗಂಡ ಬರ್ಲಿಲ್ಲ ಅಂತ ಅಲ್ಲೇ ಎಲ್ಲೋ ಯಾವುದೋ ಒಂದು ಹುಡುಗಿನ ನೋಡಿ ಮತ್ತೊಂದು ಮದುವೆ ಮಾಡ್ಕೊಂಡ ಅಂತ ತಿಳ್ಕೊಂಡಿದ್ಯಾ ನೀನು? ಇಲ್ಲ ಭಾರತಿ, ನಾನಂಥ ಕೆಲಸ ಮಾಡಿಲ್ಲ. ಯಾಕಂದ್ರೆ ನೀನಂಥ ಕೆಲಸ ಮಾಡಿಲ್ಲ ನೋಡು, ಮತ್ತೆ ನಾನ್ಯಾಕೆ ಮಾಡ್ಲಿ ಅಂಥ ಕೆಲಸನ? ಮಾತಾಡು ಭಾರತಿ.
ಮುಟ್ಬೇಡಿ ಮಂಜು, ನನ್ನನ್ನು ಮುಟ್ಟಬೇಡಿ, ನನ್ನನ್ನು ಮುಟ್ಟಬೇಡಿ.
ಯಾಕೆ ಭಾರತಿ, ನಾನು ನಿನ್ನನ್ನ ಮುಟ್ಟಬಾರ್ದ? ಸಾವಿರಾರು ಜನ ಬಂಧು ಬಾಂಧವರ ಸಮಕ್ಷಮದಲ್ಲಿ ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡ ಕಣೆ ನಾನು.
ಹೌದು
ನಾನು ನಿನ್ನ ಮುಟ್ಟಬಾರ್ದ? ನಿನ್ ಮುಟ್ಟೋ ಹಕ್ಕು ನನಗಿಲ್ವೇ? ನಾನು ನಿನ್ನ ಗಂಡನಲ್ಲವೇ ಭಾರತಿ?
ಹೌದು ಮಂಜು, ಹೌದು, ನೀ ನನ್ನ ಗಂಡ ಹೌದು, ಆದ್ರೆ ನಿನ್ನ ಹೆಂಡತಿ ನಾನಲ್ಲ ಮಂಜು. ನಾನಲ್ಲ. ಎಂತ ಕೆಲಸ ಮಾಡ್ದೆ ನಾನೆಂತ ಕೆಲಸ ಮಾಡ್ದೆ?
ಅಂದ್ರೆ ಅಂದ್ರೆ ನಿನ್ ಮಾತಿನ ಅರ್ಥ?
ಹೌದು ಮಂಜು, ಹೌದು. ನೀವು ಯುದ್ಧದಲ್ಲಿ ಸತ್ತಿದ್ದೀರಿ ಅಂತ ತಿಳಿದು ಎಲ್ಲರೂ ನನಗೆ ಹೇಳಿದಾಗ ನೀವು ನನ್ನ ಪಾಲಿನ ದೇವರು, ನನ್ನ ಬಿಟ್ಟು ಹೋಗಿಲ್ಲ ಅಂತ ನಿಮಗಾಣೆ ಮಾಡಿದ ಮಾತು ಸತ್ಯ. ಆದ್ರೆ ಆ ವಿಧಿ ನನ್ನ ಇತಿಹಾಸವನ್ನೇ ಬದಲಾಯಿಸ್ಬಿಡ್ತು, ಈ ಇತಿಹಾಸವನ್ನೇ ಬದಲಾಯಿಸ್ಬಿಡ್ತು.
ಭಾರತಿ, ಈಗ ಆದದ್ದಾದ್ರೂ ಏನು? ನಾನೀಗ ಮರಳಿ ಮನೆಗೆ ಬಂದಿದ್ದೇನಲ್ಲ, ಸಂತೋಷ ಪಡು. ಯಾಕೆ ಸುಮ್ಮನೆ ಅಳತಾ ಇದ್ದೀಯ ನೀನು?
ಮಂಜು, ನನಗೆ ಯಾವುದು ಆಗಬಾರ್ದಿತ್ತು ಅಂತ ಅಂದುಕೊಂಡು ಅದೇ ನನ್ನ ಜೀವನದಲ್ಲಿ ಆಗೋಯ್ತು. ನೀವು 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 ಯುದ್ಧದಲ್ಲಿ ಸತ್ತಿದ್ದೀರಿ ಅಂತ ತಿಳಿದು ನಾನು ವಿಧವೆಯಾದೆ. ಕೆಲ ದಿನಗಳ ಹಿಂದೆ
ನೀನು ನೀನು
ನಾನು ಮತ್ತೊಂದು ಮದುವೆ ಆದೆ ಮಂಜು.
ಭಾರತಿ! ನೀನು ನೀನು ಮತ್ತೊಂದು ಈ ನನ್ನ ತೋಳ್ತಿಕ್ಕಿಯಲ್ಲಿ ನಿನ್ನ ಬಿಸಿ ಉಸಿರಿಂದ ನನ್ನ ಮನಸ್ಸಿಗೆ ಬೆಸಿಗೆ ಹಾಕಿ ಆ ಹುಣ್ಣಿಮೆ ಚಂದ್ರನ ಬೆಳತಿಂಗಳ ಅಂಗಳದಲ್ಲಿ ಚಂದ್ರ ಚಕೋರಿಯಾಗಿ ನನ್ನ ಎದೆ ಮೇಲೆ ಎದೆ ಇಟ್ಟು, ನನ್ನ ತುಟಿಗೆ ತುಟಿ ಇಟ್ಟು, ಕಣ್ಣಲ್ಲಿ ಕಣ್ಣಿಟ್ಟು ನೀನೇ ನನ್ನನ್ನೆಲ್ಲ ಅಂತ ಹೇಳಿದ ನೀನು ಈಗ ಹೇಳ್ತಾ ಇರೋ ಮಾತು ಮತ್ತೊಂದು ನಾನೊಂದು ಅರಳಿ ನಿಂತ ಪುಷ್ಪ, ಆ ಪುಷ್ಪದ ಮಕರಂದ ಹೀರೋ ತುಂಬಿ ನೀನೇ ಅಂತ ಹೇಳಿ ನನ್ನ ಹೃದಯದಲ್ಲಿ ನಿನ್ನ ಭಾವಚಿತ್ರವನ್ನಿಟ್ಟುಕೊಂಡು ಆರಾಧಿಸ್ತಾ ಪೂಜಿಸ್ತಾ ಇರೋ ಈ ನಿನ್ನ ಪತಿಗೆ ನೀನು ಹೇಳ್ತಾ ಇರೋ ಮಾತು, ನಾನು ಮತ್ತೊಂದು
ಮಾವ, ಮಾವ,
ನೀನು ವೀರ ಶೂರ ಧೀರ ಅಂತ ಹೊಗಳಿ ರಣರಂಗಕ್ಕೆ ನನ್ನನ್ನು ಯುದ್ಧ ಮಾಡಲು ಕಳಿಸಿ ನಾನು ಜೀವ ಸಹಿತ ಮನೆಗೆ ಬಂದಾಗ ನೀನು ಹೇಳ್ತಾ ಇರೋ ಮಾತು, ನಾನು ಮತ್ತೊಂದು ಮದುವೆ ಮಾಡ್ಕೊಂಡಿದ್ದೀನಿ ಅಂತ. ಸಂತೋಷ ಭಾರತಿ, ತುಂಬಾ ಸಂತೋಷ ಆಗೋಯ್ತು ನಿನ್ನ ಮಾತು ಕೇಳಿ.
ಮಾವ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ ನೋಡಿ, ನನ್ನ ಮೇಲೆ ನಿಮಗೆ ಸಿಟ್ಟಿದ್ರೆ ಇದು ಇದು ನಿಮ್ಮ ಎರಡು ಕೈಗಳಿಂದ ನನ್ನ ಕತ್ತೆ ಹೆಚ್ಚಿಗೆ ಕೊಂದ್ಬಿಡಿ. ಆದ್ರೆ ಈ ರೀತಿ ಚುಚ್ಚಿ ಚುಚ್ಚಿ ನನ್ನ ಮನಸ್ಸನ್ನ ನೋಯಿಸ್ಬೇಡಿ ಮಾವ, ನೋಯಿಸ್ಬೇಡಿ.
ನಿನ್ನ ಕೊಲೆನ ನಾನ್ ಮಾಡ್ಲಾ? ನಿನ್ನ ಕೊಲೆ ಮಾಡಿ ನಾನಾವ ನರಕಕ್ಕೆ ಹೋಗ್ಲಿ ಭಾರತಿ, ನಾನು ಅವನ ನರಕಕ್ಕೆ ಹೋಗ್ಲಿ. ನೀನೇ ನನ್ನ ಕೊಲೆ ಮಾಡಿಬಿಡು. ಯಾಕಂದ್ರೆ ನನ್ನ ಕೊಲೆ ಮಾಡಿದ್ರೆ ನಿನಗೆ ನಿನಗೆ ಸ್ವರ್ಗ ಸಿಗುತ್ತೆ ಭಾರತಿ, ನಿನಗೆ ಸ್ವರ್ಗ ಸಿಗುತ್ತೆ. ನೀನು ಇಬ್ಬರ ಗಂಡಂದಿರ ಹೃದಯ ಗೆದ್ದ ಚಂದ್ರ ಚಕೋರಿ, ಇಬ್ಬರ ಗಂಡಂದಿರ ಕೈಯಿಂದ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡ ಮಹಾಗರ್ತಿ ನೀನು, ಮಹಾಗರ್ತಿ. ನಿನಗೆ ನಾನು ಶಿಕ್ಷೆ ಕೊಡೋದಿಲ್ಲ ಕಣೆ, ನನಗೆ ನಾನೇ ಶಿಕ್ಷೆ ಕೊಟ್ಕೊಳ್ತೀನಿ.
ಮಾವ, ಮಾವ.
ಹೌದು, ನನಗೆ ನಾನೇ ಶಿಕ್ಷೆ ದಯವಿಟ್ಟು
ಬೇಡಿ ಮಾವ, ಬೇಡಿ, ದಯವಿಟ್ಟು ಅಂತ ಅಪಾದ ಮಾತುಗಳನ್ನ ಆಡಬೇಡಿ. ನೋಡಿ, ನಿಮಗೆ ನನ್ನ ಮೇಲೆ ತಾನೇ ಸಿಟ್ಟಿರೋದು, ಅದಕ್ಕಾಗಿ ನೀವು ಏನೇ ಶಿಕ್ಷೆ ಕೊಡಿ, ಕೊನೆ ಪಕ್ಷ ನನ್ನ ಪ್ರಾಣ ತೆಗೆದ್ರು ನಾನು ಬೇಡ ಅನ್ನೋದಿಲ್ಲ ಮಾವ, ಬೇಡ ಅನ್ನೋದಿಲ್ಲ.
ನೋಡು ಭಾರತಿ, ನಿನ್ ಪ್ರಾಣ ಕೇಳುವಷ್ಟು ಕಟುಕ ನಾನಲ್ಲ. ನಾನು ನಿನ್ನ ಹತ್ರ ಒಂದೇ ಒಂದು ಮಾತು ಕೇಳ್ತೀನಿ, ದಯವಿಟ್ಟು ನಡ್ಸ್ಕೊಡ್ತೀಯಾ?
ಕೇಳಿ ಬಾಬಾ, ಕೇಳಿ. ನಿಮಗೋಸ್ಕರ ಈ ನನ್ನ ಜೀವವನ್ನೇ ಬಿಟ್ಟು ಬಿಡು ಅಂತ ಹೇಳಿದ್ರು. ಆ ಕ್ಷಣವೇ ಮರು ಮಾತನಾಡ್ದೆ ನಿಮ್ಮ ಪಾದಕ್ಕೆ ನನ್ನ ಪ್ರಾಣವನ್ನು ಅರ್ಪಿಸ್ತೀನಿ ಮಾವ, ಪ್ರಾಣವನ್ನು ಅರ್ಪಿಸ್ತೀನಿ.
ಅಂಥ ದೊಡ್ಡ ಮಾತು, ಅಂತಹ ತ್ಯಾಗ ನಿನ್ನಿಂದ ನಾನು ನಿರೀಕ್ಷೆ ಮಾಡಿಲ್ಲ ಭಾರತಿ. ಈಗ ನಾನು ಕೇಳ್ತಾ ಇದ್ದಷ್ಟೇ, ನನ್ನ ಮಾತನ್ನ ನಡೆಸಿಕೊಡ್ತೀನಿ ಅಂತ ನನಗೆ ವಚನ ಕೊಡು.
ಆಯ್ತು ಮಾವ, ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಿಮ್ಮ ಮಾತನ್ನ ನಾನು ನಡೆಸ್ಕೊಡ್ತೇನೆ ಮಾವ, ನಾನು ನಡೆಸ್ಕೊಡ್ತೇನೆ.
ಸಂತೋಷ ಆಯ್ತು. ನನ್ನ ಜೀವನದಲ್ಲಿ ಎಂದೂ ಪಡಲಾರದಂತ ಆನಂದ ಆಯ್ತು ನನಗೆ. ಭಾರತಿ, ಇವತ್ತು ನನ್ನ ಜನ್ಮ ಸಾರ್ಥಕ ಆಗೋಯ್ತು. ಇವತ್ತಿನಿಂದ
ಇವತ್ತಿನಿಂದ
ನಾನು ನಿನಗೆ,
ನನಗೆ,
ನನ್ನನ್ನ
ನಿಮ್ಮನ್ನ
ನಿನ್ ಮಗ ಅಂತ ತಿಳ್ಕೋಬೇಕು,
ಮಂಜು, ಮಂಜು,
ನಿನ್ನನ್ನ ನನ್ನ ತಾಯಿ ಅಂತ ತಿಳ್ಕೊತೀನಿ.
ಮಂಜು, ಏನ್ ಮಾತಾಡ್ತಿದ್ದೀರ ನೀವು? ನಾನು ನಿಮಗೆ ತಾಯಿ ಆಗ್ಬೇಕಾ?
ಹಾ ಹಾ, ಆಗ್ಲೇಬೇಕು. ನೀನ್ ನನ್ಗೆ ತಾಯಿ ಆಗ್ಬೇಕು, ನಾನು ನಿನ್ನ ಮಗ ಆಗ್ಬೇಕು. ಹಾಗಾದಾಗಲೇ ನಮ್ಮಿಬ್ಬರ ಬದುಕಿಗೆ ನೆಮ್ಮದಿ, ನೆಮ್ಮದಿ ಕಣಮ್ಮ, ನೆಮ್ಮದಿ.